Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ಎರಡು ದಿನದ ಲಾಗ್ನ ಹಾಕ್ತಾ ಇರುವಂಥದ್ದು. ಸೊ ನಾವು ರಜದಲ್ಲಿ ಯಾರ್ಯಾರ ಮನೆಗೆ ಹೋಗಿದ್ದೆ ಅನ್ನೋದನ್ನು ಒಂದು ವಿಡಿಯೋ ಮಾಡೋಣ ಅಂತೇಳಿ ನಾನು ಈ ವಿಡಿಯೋ ಮಾಡಿರುವಂಥದ್ದು. ಸೊ ನಾವು ಸಮ್ಮರ್ ಡೇಸಲ್ಲಿ ನಮ್ಮಮ್ಮನ ತಂಗಿ, ನಮ್ಮ ಚಿಕ್ಕಮ್ಮನ ಮನೆಗೆ ಒಂದು ತ್ರೀ ಡೇಸ್ ಹೋಗಿದ್ವಿ. ಸೊ ನಾನು ತ್ರೀ ಡೇಸ್ ಫುಲ್ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಅಪರೂಪಕ್ಕೆ ಬಂದಿರೋದ್ರಿಂದ ಅವ್ರ ಮನೇಲಿ ಆರಾಮ್ಸೆ ಮಲ್ಕೊಂಡು ಎಂಜಾಯ್ ಮಾಡಿಕೊಂಡು ಆ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಹಾಗಾಗಿ ನಾನು ಮೊದಲನೇ ದಿನ ಬಂದ್ವಲ್ಲ, ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿರುವಂಥದ್ದು. ಮೊದಲನೇ ದಿನ ನೈಟ್ ನಾವು ಏಳು ಗಂಟೆ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ನಾನು ನನ್ನ ತಂಗಿ ಬಂದಿದ್ದೀವಿ. ಸೊ ಆಂಟಿ ನಾವು ಲೇಟಾಗಿ ಬಂದ್ವಲ್ವ, ಹಾಗಾಗಿ ಬಂದ ದಿನವೇ ಅವರು ಬೋಂಡ ಹಾಕಿ ಅನ್ನ ಸಾಂಬಾರು ಆ ರೀತಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ನಾಳೆಯಿಂದ ಮಾಡೋವಂತೆ, ಈಗ ಬೇಡ ಬಿಡ ಆಂಟಿ ಅಂದರು, ಕೇಳಲಿಲ್ಲ. ನಮ್ಮ ಮನೆಗೆ ಅಪರೂಪವಾಗಿ ಬಂದಿದ್ದೀರಿ, ಬರೋದೇ ಇಲ್ಲ ನೀವು ಅಂತ ಹೇಳಿ ಮೂರು ದಿನವೂ ಕೂಡ ಸ್ಪೆಷಲ್ ಅಡುಗೆಗಳನ್ನೇ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಮೂರು ದಿನ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಸಮ್ಮರ್ ಡೇಸಲ್ಲಿ ನಮ್ಮ ಮಕ್ಳಿಗೆಲ್ಲ ನಮ್ಮ ನೆಂಟರು ಮನೆಗಳೆಲ್ಲ ತೋರಿಸ್ಬೇಕು, ಸುತ್ತಾಡ್ಕೊಂಡು ಬರಬೇಕು ಅನ್ನೋದೊಂದು ಪ್ಲ್ಯಾನ್ ಇತ್ತು. ಯಾಕಂದರೆ ಯಾವಾಗಲೂ ನಮ್ಮ ಅಜ್ಜಿ ನಮ್ಮ ಆಂಟಿದಿರೆಲ್ಲ ಕರಿತಾನೇ ಇದ್ದರು, ಮನೆಗೆ ಬಂದು ಒಂದು ವಾರ ಇದ್ದೋಗಿ, ಬಂದು ನಿಮ್ಮ ಅಮ್ಮನ ಮನೇಲಿ ಮಾತ್ರ ಇದ್ದೋಗ್ತಿರಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಈ ಸರಿಯಿಂದ ಎಲ್ಲರ ಮನೆಗೂ ಮೂರು ಮೂರು ದಿನ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದೇ ರೀತಿ ಮೊದಲು ಅಜ್ಜಿ ಮನೆಗೆ ಹೋಗಿದ್ವಿ.
ನಂತರ ಈಗ ನಾವು ಆಂಟಿ ಮನೆಗೆ ಬಂದಿರುವಂಥದ್ದು. ಸೊ ನಮ್ಮ ಚೋಟುಗಳಿಗೆಲ್ಲ ಖುಷಿ ಅಂದರೂ ಖುಷಿ, ಯಾಕಂದರೆ ಯಾವಾಗಲೂ ವರ್ಷ ವರ್ಷವೂ ಅಮ್ಮಮ್ಮನ ಮನೆ, ಅವ್ರ ಅಮ್ಮಮ್ಮನ ಮನೆಗೆ ಹೋದರೆ ಅಲ್ಲೇ ಇರ್ತಿದ್ರು. ಈಗೇನಾಗಿದೆ, ಈ ಸರಿ ಸ್ವಲ್ಪ ಹಂಚಿಕೆ ಆಗಿದೆ, ಬೇರೆ ಮನೆಗೆಲ್ಲ ಕರ್ಕೊಂಡು ಹೋಗ್ತೀವಲ್ವ, ಅವರಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ. ರಾಧಮ್ಮನ ಮನೆ ಅಂದರೆ ಅವ್ರಿಗೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ರಾಧಮ್ಮ ಫುಲ್ಲು ಮುದ್ದು ಮಾಡ್ತಾರೆ ಅವ್ರಿಗೆ, ಹಾಗಾಗಿ ಅವರಂತೂ ಫುಲ್ಲು ಖುಷಿಯಾಗಿದ್ದಾರೆ. ಸೊ ನಾವು ಇಲ್ಲಿ ತ್ರೀ ಡೇಸ್ ಇದ್ವಿ, ಆದರೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇಲ್ಲಿನ ಹಳ್ಳಿ ಒಂದೊಂದು ಹಳ್ಳಿಯಲ್ಲೂ ಒಂದೊಂದು ಸಂಪ್ರದಾಯ ಇರುತ್ತಲ್ವ, ಈ ಹಳ್ಳಿಯೆಲ್ಲ ವೀಡಿಯೋ ಮಾಡಬೇಕು ಅಂತ ಅನಿಸ್ತು, ಆದರೆ ಅಷ್ಟೊಂದು ಫ್ರೀ ಇರಲಿಲ್ಲ. ಸೊ ಹಾಗಾಗಿ ನಾನು ಮೂರು ದಿನದ ವೀಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ನನ್ನ ತಮ್ಮಂದಿರಿಬ್ಬರು ಕೂಡ ಹೊರಗಡೆ ಕೆಲಸಕ್ಕೆ ಹೋಗೋದ್ರಿಂದ ಅವರಿಬ್ಬರು ಕೂಡ ಮನೇಲಿರಲಿಲ್ಲ. ಒಬ್ಬ ಮಾತ್ರ ಟೆನ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದ್ದ ಅಷ್ಟೇ. ಸೊ ಮೊದಲೆಲ್ಲ ಬಂದಾಗ ಅವರಿಬ್ಬರು ಮನೇಲಿ ಇರ್ತಿದ್ರು, ಕಾಲೇಜ್ಗೆ ಹೋಗ್ತಿದ್ರಲ್ಲ. ಈಗ ಚಿಕ್ಕಮ್ಮ ಆಂಟಿ, ಚಿಕ್ಕಪ್ಪ ಚಿಕ್ಕಮ್ಮ ಅಷ್ಟೇ ಮನೇಲಿ ಇರುವಂಥದ್ದು ಇಬ್ಬರೇ. ಸೊ ಒಂದು ಸರಿ ಬೇಜಾರಾದರೂ ತಮ್ಮಂದಿರಿಲ್ಲ, ಅವ್ರು ಬರೋದು ಲೇಟಾಗುತ್ತಲ್ಲ ಅನ್ನೋದೊಂದು ಬೇಜಾರಾದರೆ ಇನ್ನೇನು ಬೇಜಾರಿಲ್ಲ, ಇವ್ರ ಮನೇಲಿ ಫುಲ್ ಎಂಜಾಯ್ ಮಾಡ್ಬೋದು. ನಮ್ಮ ಈ ಮನೇಲೂ ಅಷ್ಟೇ, ನಮ್ಮ ಅತ್ತೆ ಮನೇಲಿ ಯಾವ ರೀತಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವೋ ಅದೇ ರೀತಿ ಇಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ನಮ್ಮ ಚಿಕ್ಕಪ್ಪ ಅಂತೂ ಫುಲ್ಲು ಕ್ಲೋಸ್ ಅಂದರೆ ಕ್ಲೋಸು, ಎಲ್ಲರೂ ಕೂಡ ಜೊತೇಲಿ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ ಬೇಳೆ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ನನ್ನ ತಂಗಿಗೆ ಉಪ್ಸಾರು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಉಪ್ಸಾರೇ ಮಾಡಿ ಆಂಟಿ ನಮಗೆ, ಯಾಕಂದರೆ ಮನೇಲಿ ಅಮ್ಮನ ಮನೇಲಿ ನಾನ್ ವೆಜ್ ತಿನ್ಕೊಂಡು ಬಂದಿದ್ವಿ. ನಮಗೇನಾದರೂ one time two time non veg ತಿಂದರೆ ಆಮೇಲೆ ಉಪ್ಸಾರು ತಿನ್ನಬೇಕು ಅಂತ ಅನಿಸುತ್ತೆ, ಯಾಕಂದರೆ ಮಸಾಲೆ ಎಲ್ಲ ತಿಂದಿರ್ತೀವಲ್ವ. ಸೊ ಹಾಗಾಗಿ ಪುಟ್ಟಿ ನನಗಂತ ಇವತ್ತು ಉಪ್ಸಾರೇ ಮಾಡಿ ಆಂಟಿ, ಸಾಂಬಾರಂತೂ ಬೇಡವೇ ಬೇಡ ಅಂತ ಹೇಳಿದ್ಲು. ಸೊ ಹಾಗಾಗಿ ಆಂಟಿ ಉಪ್ಸಾರು ಮಾಡಿ ಬೋಂಡ ಮಾಡಿದರು. ನಮ್ಮ ಗುಬ್ಬಿ ಅಂತೂ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಎಲ್ಲವೂ ಕೂಡ ಮಕ್ಳುಗಳು ಒಂದೊಂದು ಒಂದೊಂದು ಕಡೆ ಆಟ ಆಡ್ತಾ ಇದ್ದಾರೆ ಅವಸ್ಕೊಂಡು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ಮನೇಲಿದ್ರೆ ಇನ್ನೊಬ್ಬರು ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ, ಇನ್ನಿಬ್ಬರು ಹೊರಗಡೆ ಎಲ್ಲೆಲ್ಲೋ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಯಾಕಂದರೆ ಮಕ್ಳಿಗೆ ಮೊದಲೇ ಊಟ ಮಾಡಿಸ್ಬಿಟ್ಟಿದೆ, ಸೊ ಹಾಗಾಗಿ ಆಟ ಆಡ್ತಾ ಇದ್ದಾರೆ. ಇದು ಮೂರನೇ ದಿನದ ಲಾಗು. ನಾನು ಇನ್ನೆರಡು ದಿನ ಲಾಗ್ ಮಾಡಿರಲಿಲ್ಲ. ಸೊ ಲಾಸ್ಟ್ ದಿನ ಹೊರಡ್ತಾ ಇದ್ದೀವಿ ಈಗ ನಾನು ನನ್ನ ತಂಗಿ ಇಬ್ಬರೂ ಕೂಡ. ಸೊ ಆಂಟಿ ಬೇಗ ಹೊರಡ್ತಾ ಇದ್ದೀರಾ, ಒಂದು ವಾರ ಇದ್ದೋಗಿ ಅಂದರೆ ಅಂತೇಳಿ ಬೈಕೊಂಡು ಈಗ ಇಬ್ರಿಗೂ ಕೂಡ ಬಟ್ಟೆ ತಗೊಳ್ಳೋಕ್ಕೆ ದುಡ್ಡು ಕೊಟ್ಟು ಕುಂಕುಮ ಕೊಡ್ತಾ ಇದ್ದಾರೆ. ಸೊ ನಮ್ಮ ಆಂಟಿ ಈಗಲೇ ಎಲ್ಲ ನಾವು ಯಾವಾಗ ಮದುವೆಗಿಂತ ಮುಂಚಿತವಾಗಿ ಊರಿಗೆ ಬಂದರೂ ಕೂಡ ಅವರು ನಮಗೆ ಬಟ್ಟೆ ಕೊಡಿಸೋದು, ಏನಾದರೂ ಕೊಡಿಸೋದು ಅವ್ರ ಪ್ರೀತಿಯಿಂದ ಯಾವಾಗ್ಲೂ ಮಾಡ್ತಾ ಇರ್ತಾರೆ. ಸೊ ಆದರೆ ನಾವು ಅವ್ರಿಗೆ ಏನೂ ಕೊಡಿಸ್ಲಿಲ್ಲ ಯಾವಾಗ್ಲೂ, ಯಾಕಂದರೆ ಅವರು ನಮ್ಮೂರಿಗೆ ಬಂದರೆ ನಾವು ಏನಾದರೂ ಪ್ರೀತಿಯಿಂದ ಕೊಡಿಸ್ಬೋದು. ಹಳ್ಳಿ ಅಂದಮೇಲೆ ತುಂಬ ಕೆಲಸ ಇರುತ್ತಲ್ವ, ಅವರು ಬರೋದೇ ಇಲ್ಲ. ಸೊ ಇಲ್ಲಿಂದ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಇದೊಂದು ಮೇಕೆದೊಂದು ವೀಡಿಯೋ ಮಾಡಿದೆ, ಸಣ್ಣದೊಂದು ನಿಮಿಷದ ವೀಡಿಯೋ ಮಾಡಿದೆ. ಇವು ಹೇಗಾಗ್ಬಿಟ್ಟಿದೆ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ನಾಲ್ಕು ಮಕ್ಕಳು ಹೇಗಿದ್ದಾವೋ ಅದೇ ರೀತಿ ಇವು ಮನೆ ಒಳಗಡೆ ಬಂದು ಮಕ್ಳುಗಳ ಥರ ಆಟ ಆಡೋದು, ಟೇಬಲ್ ಮೇಲೆ ಬಿ ಇರೋದೆಲ್ಲ ಕೆಡ್ಗೋದು, ಆ ರೀತಿ ಎಲ್ಲ ತುಂಬ ತುಂಟಾಟ ಆಡ್ತಾಯಿದ್ದ. ನಮ್ಮಮ್ಮ ಕರೆದು ವೀಡಿಯೋ ಮಾಡಿದ್ದೀನಿ ಎಷ್ಟು ಚೆನ್ನಾಗೈತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಸಣ್ಣ ವೀಡಿಯೋ ಮಾಡಿದೆ. ನಂತರ ನಾನು ಎರಡು ದಿನದ ಲಾಗು ಮಾಡಿದೆ ಅಂತಲ್ವ, ಮೊದಲನೇ ದಿನ ಆಂಟಿ ಮನೆಗೆ ಹೋಗಿದ್ದದ್ದು. ಸೆಕೆಂಡ್ ಡೇದು ನಾನು ಮಾಡಿರುವಂಥದ್ದು ನನ್ನ ಫ್ರೆಂಡ್ ಮನೆ, ನನ್ನ close friend ಮನೆ. ಸೊ ಇವ್ರ ಮನೆಗೆ ನಾವು ಬಂದಿದ್ದೀವಿ, ತುಂಬ ದಿನ ಆಯಿತು. ಇವ್ರ ಮನೇಲಿ ಏನೋ ಸ್ಪೆಷಲ್ ಇತ್ತು ಅಂದರೆ ಇವ್ರ ಮನೇಲಿ ಮಗಳು ನೋಡೋಕ್ಕೆ ಅಂದ್ಕೊಂಡು ಬಂದಿದ್ವಿ, ತುಂಬ ದಿನ ಆಗಿತ್ತು ಅಂತ ಹೇಳಿ. ಸೊ ಹಾಗಾಗಿ ನಾವು ಬಂದರೆ ಅವಳು ಅಡುಗೆ ಮಾಡೋವರೆಗೂ ಕಳಿಸಲ್ಲ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಇದ್ದು ಹೊರಟೋಗೋಣ ಅಂದ್ಕೊಂಡು ಬಂದ್ವಿ. ಆದರೆ ಅವಳು ಕೇಳಬೇಕಲ್ಲ, ಮನೇಲಿ ಇರ್ತೀಯ ಅಂತ ಕೇಳಿದ್ವಿ. ಸೊ ಹಂಗಂದ ತಕ್ಷಣವೇ ಅವಳು ನಮಗೆಲ್ಲ ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದಾಳೆ. ಸೊ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ದೀವಿ, ಅಮ್ಮ, ನಾನು, ಪ್ರಜ್ಜು, ಪುಟ್ಟಿ ಎಲ್ಲರೂ ಕೂಡ ಬಂದಿದ್ದೀವಿ. ಸೊ ನಾನು ಇವ್ರ ಮನೆ ಹೇಗೆ ಅಂದರೆ, ನಾನು ನೆಂಟರು ಥರ ಅಲ್ಲ, ನಂದಿನಿ ನಾನಿಬ್ಬರು ಕೂಡ ಕ್ಲೋಸ್ ಫ್ರೆಂಡ್ ಅನ್ನೋದಕ್ಕಿಂತ ಸ್ವಂತ ಅಕ್ಕ ತಂಗಿರ ಥರ ಇರ್ತೀವಿ. ನಮ್ಮಮ್ಮಂಗೆ ಇವಳು ಮಗಳು ಥರ, ನಂದಿನಿಗೂ ಅಷ್ಟೇ ನಮ್ಮಮ್ಮ ಅಮ್ಮನ ಥರ, ಇವರಮ್ಮನೂ ಅಷ್ಟೇ. ನಮ್ಮಮ್ಮ ನಂದಿನಿ ಹೇಗಿರ್ತಾರೋ ನಂದಿನಿನೂ ನಂದಿನಿ ಅಮ್ಮ, ನಂದಿನಿ ಅಮ್ಮ ನಾನು ಅದೇ ರೀತಿ ಕ್ಲೋಸಾಗಿ ಇರ್ತೀವಿ. ಕ್ಲೋಸ್ ಫ್ರೆಂಡ್, ನನ್ನ ನನ್ನ ಕ್ಲೋಸ್ ಫ್ರೆಂಡ್ ಅಂದರೆ ಅಮ್ಮ ಯಾವಾಗ್ಲೂ ನಂದಿನಿಗೆ ಹೇಳ್ತಿರ್ತಾರೆ, ದಿವ್ಯ ಹೇಗೋ ನೀನು ಹಾಗೆ ಮನೆಗೆ ಬಂದು ಹೋಗಬೇಕು ಅಂತ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ಅಷ್ಟು ಇಷ್ಟಪಡ್ತೀವಿ. ಸೊ ಬಂದ ತಕ್ಷಣವೇ ಜ್ಯೂಸ್ ಮಾಡ್ತಾಯಿದ್ಲು. ಸೊ ಹೆಲ್ಪ್ ಮಾಡೋಣ ಅಂದ್ಕೊಂಡು ಇವಾಗ ಬಂದಿದ್ದೀನಿ. ಅಣ್ಣ ನಾನ್ ವೆಜ್ ಎಲ್ಲ ತಂದು ಕೊಟ್ಟೋಗಿದ್ರು. ಸೊ ಹಾಗಾಗಿ ಒಬ್ಬಳೇ ಮಾಡ್ತಾಯಿದ್ದಾಳೆ ಅಂದ್ಕೊಂಡು ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದೀವಿ. ಆ್ಯಕ್ಚುಲಿ ನಾನು ಸ್ವಲ್ಪನೂ ಕೂಡ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡಿರಲಿಲ್ಲ, ಚೈತು ಕೊಟ್ಟಿದ್ದೆ. ಗುಬ್ಬಿ ಮೊಬೈಲ್ ಇಸ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಕಟ ಮಾಡ್ಕೊಂಡು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಆ ವೀಡಿಯೋನ ನೆಟ್ಟಿಗೆ ವೀಡಿಯೋ ಮಾಡಿಲ್ಲ ಅವಳು, ಒಂದು ಕಡೆ ವೀಡಿಯೋ ಹಿಡ್ಕೊಂಡು ಮಾಡಿಲ್ಲ, ಸುಮ್ಮನೆ ತಿರ್ಗಾಡಿಸ್ತಾ ಇದ್ದಾಳೆ. ಇಲ್ಲಾಂದರೆ ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಬೋದಿತ್ತು. ಅಡುಗೆ ಮಾಡೋದೆಲ್ಲ ವೀಡಿಯೋ ಮಾಡಿಸಿದ್ದೆ, ಬಟ್ ಅವಳು ನೆಟ್ಟಿಗೆ ಹಿಡ್ಕೊಂಡಿಲ್ಲ, ಪಾಪು ಅಲ್ವಾ. ಸೊ ಹಾಗಾಗಿ ಏನು ಮಾಡೋದಕ್ಕಾಗಲ್ಲ ಅಂತೇಳಿ ಅದನ್ನೆಲ್ಲ ಡಿಲೀಟ್ ಮಾಡಿದೆ. ನೋಡಿ, ನಮ್ಮ ಪ್ರಜ್ಜು ಮಲಗಿರೋದು ಎಲ್ಲನೂ ವೀಡಿಯೋ ಮಾಡ್ತಾಯಿದ್ದಾಳೆ ನಮ್ಮ ಗುಬ್ಬಿ. ಇದು ನನ್ನ ಕ್ಲೋಸ್ ಫ್ರೆಂಡ್ ಮನೆ. ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಮಾತಾಡಿದ್ವಿ, ಯಾಕಂದರೆ ತುಂಬ ದಿನ ಆದಮೇಲೆ ಜೊತೆ ಸೇರ್ತೀವಲ್ವ, ಮಾತಾಡೋದಂತೂ ತುಂಬಾ ಇರುತ್ತೆ. ಅವಳು ವರ್ಕ್ ಮಾಡೋಕ್ಕೆ ಹೋಗ್ತಾಳೆ, ಇವತ್ತು ರಜಾ ಬೇರೆ ಇತ್ತು. ಸೊ ವರ್ಕ್ ಮಾಡೋದ್ರ ಬಗ್ಗೆ ಎಲ್ಲ ಕೂಡ ಕೂತ್ಕೊಂಡು ಮಾತಾಡಿದ್ವಿ. ಕೂತ್ಕೊಂಡು ಮಾತಾಡಿಕೊಂಡು ನಮ್ಮ ಅಮ್ಮನ ಮನೇಲಿ ಹೇಗಿದೆ ಮನೆ ಮುಂದೆ ಪ್ಲೇಸು, ಅದೇ ರೀತಿ ಇವ್ರ ಮನೆ ಮುಂದೆನೂ ಕೂಡ ಪ್ಲೇಸ್ ತುಂಬ ಚೆನ್ನಾಗಿದೆ. ಅಂದರೆ ಗಾಡಿಗಳೇನು ಓಡಾಡಲ್ಲ, ಇಲ್ಲಿ ಮಕ್ಕಳುಗಳು ಆರಾಮಾಗಿ ಕೂತ್ಕೊಂಡು ಆಟ ಆಡ್ಬೋದು.
ಸೊ ಸ್ವಲ್ಪ ಹೊತ್ತು ಪುಟ್ಟಿ ಮತ್ತು ಪರು ಇಬ್ಬರು ಕೂಡ ಸಟ್ಲು ಬೆಟ್ಟ ಆಡ್ತಾ ಇದ್ದಾರೆ. ನಮ್ಮ ಗುಬ್ಬಿ ಅಂತೂ ಕಿತ್ಕೊಂಡು ನಾನು ಆಡ್ತೀನಿ ಅಂತ ಆಡ್ತಾ ಇದ್ದಾಳೆ. ಇವಳಿಗೆ ಆಡೋಕ್ಕೆ ಬಂದಿಲ್ಲ ಅಂದ್ರೂ ಇವ್ರ ಅಮ್ಮನ ನೋಡಿ ಇವಳಿಗೆ ಸಟ್ಲು ಬೆಟ್ಟ ಆಡಬೇಕು ಅಂತ ತುಂಬಾ ಖುಷಿ ಆಯಿತು. ಆಮೇಲೆ ನಾನು ಕರೆದೆ ಆಮೇಲೆ, ಯಾಕಂದರೆ ಇವರಿಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ. ಗುಬ್ಬಿಗೆ ಅದು ಯಾವ ರೀತಿ ಆಡೋದು ಅಂತ ಗೊತ್ತಿಲ್ಲ, ಬಟ್ ಅವಳು ಆಟ ಆಡಬೇಕು. ಫುಲ್ಲು ಹಿಂಸೆ ಕೊಡ್ತಾಯಿದ್ಲು, ನಾನು ಆಡ್ತೀನಿ ಅಂತೇಳಿ. ಆಮೇಲೆ ನಾನು ಗುಬ್ಬಿ ಕರೆದು ಒಂದು ಕಡೆ ಕೂರಿಸ್ಕೊಂಡೆ, ಅವರಿಬ್ಬರು ಆಡಲಿ, ನಾನು ಆಮೇಲೆ ಆಡೋಣ ಬಾ ಅಂತೇಳಿ. ಸ ಸೊ ನಾವಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ಇವ್ರ ಮನೇಲಿ. ಅಪ್ರೂಪಕ್ಕೆ ಬಂದಿದ್ವಲ್ವ, ಅಮ್ಮ ನಾನು ಎಲ್ಲ ನಂದಿನಿಗೆ ಅಡುಗೆಗೆ ಎಲ್ಪ್ ಮಾಡ್ತಾಯಿದ್ವಿ. ನಂತರ ಪುಟ್ಟಿ ಇಲ್ಲಿ ಪುಟ್ಟಿ ಮತ್ತು ಪರು ಇಲ್ಲಿ ಆಟ ಆಡ್ತಾಯಿದ್ರು. ಮಕ್ಕಳು ನೋಡಿ ಅವರು ಒಂದು ಕಡೆ ನಿಂತ್ಕೊಂಡು ಆಟ ಆಡ್ತಾಯಿದ್ದಾರೆ. ಸೊ ನಾವಂತೂ ಈ ರಜದಲ್ಲಿ ತುಂಬ ಮನೆಗಳಿಗೆ ಓಡಾಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಾವು ಹಿಂದೆ ಎಲ್ಲ ನಾವು ರಜಕ್ಕೆ ಹೋದರೆ ಅಮ್ಮನ ಮನೇಲಿ ಅಷ್ಟೇ ಇದ್ದು ನಾವು ಬಂದ್ಬಿಡ್ತಿದ್ವಿ. ಆದರೆ ಈ ಸರಿ ಎರಡು ತಿಂಗಳು ಊರಲ್ಲಿದ್ವಲ್ವ, ಎಲ್ಲೆಲ್ಲಿ ಹೋಗಬೇಕು ಫ್ರೆಂಡ್ಸ್ಗಳ ಮನೆಗೆ, ಅವ್ರ ಮನೆಗಳಿಗೆಲ್ಲ ಸುತ್ತಾಡಿದ್ದೀವಿ. ನಾನಂತೂ ಈ ಸರಿ ಒಂದೊಂದು ಕಡೆ ಟ್ರಿಪ್ ಹೋಗೋದು, ಫ್ರೆಂಡ್ಸ್ಗಳ ಮನೆಗೆ ಹೋಗೋದು, ನೆಂಟರುಗಳ ಮನೆಗೆ ಹೋಗೋದು, ಅದೇ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ನಂದಿನಿ ಅಂತೂ ಕೂತ್ಕೊಂಡು ಅಮ್ಮನ ಜೊತೆ ತುಂಬ ಮಾತಾಡ್ತಾಯಿದ್ಲು. ಮತ್ತು ಅವರು ಹೂ ಗಿಡ ಎಲ್ಲ ಹಾಕಿದ್ದಾರೆ, ಹೂವೆಲ್ಲ ಕೊಟ್ಟರು ಕಟ್ಕೊಳ್ಳಿ ಅಂತೇಳಿ. ಸೊ ಅವ್ರಿಗೂ ಸ್ವಲ್ಪ ಕೊಟ್ಟು ಮಾರನೇ ದಿನ ನಮ್ಮೂರಲ್ಲಿ ಹಬ್ಬ ಇತ್ತು. ಸೊ ಹಾಗಾಗಿ ನಮ್ಮ ಮನೆಗೂ ಸ್ವಲ್ಪ ತಗೊಂಡು ಹೋದ್ವಿ ನಾವು. ಹಳ್ಳಿಗಳಲ್ಲಿ ಹೂವೆಲ್ಲ ಕೊಂಡ್ಕೊಳ್ಳಲ್ಲ, ಗಿಡಗಳಲ್ಲೇ ಇರುತ್ತೆ. ದಾಸವಾಳ, ರೋಸ್ ಆಗಿರ್ತಾರೆ, ಮತ್ತು ಈ ರೀತಿ ಕಾಕಡ ಎಲ್ಲನೂ ಇರುತ್ತೆ. ಫೋಟೋಗೆ ಅಷ್ಟೇ ಸಾಕು. ಸಿಟಿಗಳಲ್ಲಾದರೆ ಪ್ರತಿಯೊಂದಕ್ಕೂ ದುಡ್ಡು ಕೊಡಬೇಕು. ಹಳ್ಳಿಗಳಲ್ಲಿ ತರಕಾರಿ ಗಿಡಗಳು ಹಾಕಿರ್ತಾರೆ. ಸೊ ತುಂಬ ಖುಷಿಯಾಗುತ್ತೆ ಹಳ್ಳಿಗಳಿಗೆ ಹೋದರೆ. ದಾಸವಾಳನ ಮುಡಿಸಿ ನಾವು ಪೂಜೆ ಮಾಡ್ಬೋದು. ವೆರೈಟಿ ವೆರೈಟಿ ದಾಸವಾಳ ಎಲ್ಲ ನೆಟ್ಟಿರ್ತಾರೆ. ಸೊ ಫೈನಲಿ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಇವಾಗ ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನನಗಂತೂ ಫ್ರೆಂಡ್ ಮನೆಗೆ ಬಂದು ತುಂಬಾ ಖುಷಿ ಆಯಿತು. ನಾನೊಂದು ಸಣ್ಣ ಸಣ್ಣ ವೀಡಿಯೋ ಮಾಡಿರುವಂಥದ್ದು, ವೀಡಿಯೋ ಮಾಡ್ತಿರ್ಲಿಲ್ಲ ಅಂದರೆ ಜಾಸ್ತಿನೂ ಕೂಡ ವೀಡಿಯೋ ಮಾಡ್ಬೋದು. ಬಟ್ ಏನಪ್ಪ ಅಂದರೆ ಒಂದು ಮೆಮೊರಿ, ಫ್ರೆಂಡ್ ಮನೆಗೆ ಬಂದಿದ್ದೆ ನಾನು ಇವತ್ತಿನ ದಿನ ಅನ್ನೋದನ್ನು ಇಲ್ಲಿ ನಾನು ನೋಡ್ಬೋದು ಯಾವಾಗಲಾದರೂ ಒಂದು ಸರಿ. ಸೊ ಹಾಗಾಗಿ ಆಂಟಿ ಮನೆಗೆ ಹೋಗಿದ್ದು ಮತ್ತು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದು ಎರಡದು ಎರಡನ್ನೂ ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಅನ್ಬೋದು ಏನಾದರೂ ಒಂದು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ಬೋದಲ್ಲ ಅಂತೇಳಿ. ಸೊ ನಾನು ಮಾಡಿರುವಂಥ ಮಾಡಿರುವಂಥದ್ದು ಲಾಗ್. ಸೊ ಹಾಗಾಗಿ ನಾನು ಟೂ ಡೇಸ್ ಲಾಗ್ ಅಂತ ಮಾಡಿರುವಂಥದ್ದು. ಎರಡು ದಿನ ನನ್ನ ಆಂಟಿ ಮತ್ತು ಫ್ರೆಂಡ್ ಮನೆಗೆ ಹೋಗಿರುವಂಥ ವೀಡಿಯೋನ ಹಾಕಿದ್ದೀನಿ. ಮತ್ತು ನಾವು ಸಮ್ಮರ್ ಡೇಸಲ್ಲಿ ಒನ್ ಡೇ ಟ್ರಿಪ್ ಹೋಗಿದ್ವಿ ಫ್ರೆಂಡ್ಸ್ ಎಲ್ಲರೂ ಕೂಡ. ಸೊ ಆ ವಿಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ಫ್ರೀ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಆ ಪ್ಲೇಸ್ಗಳ ಬಗ್ಗೆ ಒಂದು ಅನುಭವ ಅನ್ನೋದು ಬರುತ್ತೆ, ನೀವು ಕೂಡ ಆ ಪ್ಲೇಸ್ನ ವಿಸಿಟ್ ಮಾಡ್ಬೋದು ಅಂತ ಹೇಳಿ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು.
ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇತ್ತೀಚೆಗೆ ಒಂದು ತ್ರೀ ಡೇಸ್ ಒನ್ಸ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಪ್ರಕಾರ ಚೆನ್ನಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊತೀನಿ. ಓಕೆ ಫ್ರೆಂಡ್ಸ್, ನಾನೀಗ ವೀಡಿಯೋ ಎಂಡ್ ಮಾಡ್ತೀನಿ. ಎಲ್ಲರೂ ಕೂಡ ನಾವಂತೂ ನನ್ನ ತಮ್ಮನ ಜೀಪ್ ತಗೊಂಡು ಎಲ್ಲ ಕಡೆನೂ ಕೂಡ ತಿರುಗ್ತಾ ಇದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಹೋಗೋದು, ಯಾಕಂದರೆ ಅವನಂತೂ ಫ್ರೀ ಇಲ್ಲ. ಇನ್ನೊಬ್ಬ ತಮ್ಮ ಪ್ರಜು ಕರ್ಕೊಂಡು ಎಲ್ಲರೂ ಕೂಡ ನೆಂಟರು ಮನೆಗಳಿಗೆ ಹೋಗೋದು. ಬಸ್ಸಲ್ಲಾದರೆ ಇಳ್ದು ಹತ್ತಿ ಮಕ್ಕಳು ಕರ್ಕೊಂಡು ಹಿಂಸೆ ಆಗುತ್ತೆ ಅಂತೇಳಿ ಅವನ ತಾರನೇ ತಗೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ನಾನೀಗ ವೀಡಿಯೋ ಎಂಡ್ ಮಾಡ್ತೀನಿ. Okay, bye.